ನಾನೀಗ ಉಂಟಲ್ಲ ಹೊಸತೊಂದು ಅಭ್ಯಾಸ ಸ್ಟಾರ್ಟ್ ಮಾಡಿದ್ದೇನೆ, ಮನೆಯ ಹೊರಗೆ ಇದು ಕೂದಲು ಬಾಚ್ಲಿಕ್ಕೆ. ಇಲ್ಲದಿದ್ರೆ ಮನೆಯ ಒಳಗೆ ರೂಮ್ ಹತ್ರ ಕೂದಲು ಬಾಚುತ್ತಿದ್ದೆ, ಈಗ ಮನೆಯ ಹೊರಗೆ ಬಾಚುದು. ಹಾಗೆ ಬೆಳಿಗ್ಗೆಲ್ಲ ತಿಂಡಿ ಎಲ್ಲ ಆಯ್ತು, ಇನ್ನು ಎಂತ ಮಾಡ್ಲಿಕ್ಕುಂಟು, ಇನ್ನು ಎಂತ ಎಂತ ನಂಗೆ ಸಹ ಗೊತ್ತಿಲ್ಲ. ಇವತ್ತುಂಟಲ್ಲ ಒಂದು ಲಿಪ್ಸ್ಟಿಕ್ ಬಗ್ಗೆ ಹೇಳಿಕುಂಟು. ಇದು ಸ್ಟೇಜ್ ಅವರದ್ದು ಬಾರಿ ಒಳ್ಳೇದುಂಟು. ಒಳ್ಳೇದಂದ್ರೆ ಹೆಚ್ಚಿನ ಹುಡುಗಿಯರಿಗೆಲ್ಲ ಇಷ್ಟ ಇರ್ತದೆ. ಅಂದ್ರೆ ಹೇಗೆ ಲಿಪ್ಸ್ಟಿಕ್ ಅನ್ನು ತುಂಬಾ ಹೊತ್ತು ಇರಬೇಕು, ಲಾಂಗ್ ಲಾಸ್ಟಿಂಗ್ ಇರಬೇಕು ಅಂತ ಹೇಳಿ ಹೋಗ್ಲೇಬಾರ್ದು ಅಂತ ಹೆಚ್ಚಿನ ಹುಡುಗರಿಗೆ ಬೇಕಾಗ್ತದೆ ಆ ರೀತಿಯ ಲಿಪ್ಸ್ಟಿಕ್ ಎಲ್ಲ. ಹಾಗೆ ಅದ್ರ ಬಗ್ಗೆ ನಿಮ್ಗೆ ಹೇಳಿಕುಂಟು, ಒಳ್ಳೆಯ ಪ್ರಾಡಕ್ಟ್ ಬಗ್ಗೆ ಹೇಳಿಕುಂಟು. ಹುಡುಗಿಯರಿಗೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಲಿಪ್ಸ್ಟಿಕ್ ಅಂದ್ರೆ ಇಷ್ಟ ಇದ್ದೇ ಇರ್ತದೆ. ಹಾಗೆ ಇವತ್ತು ನಾನೊಂದು ಒಳ್ಳೆ ಲಿಪ್ಸ್ಟಿಕ್ ವಿತ್ ಲಿಕ್ವಿಡ್ ಲಿಪ್ಸ್ಟಿಕ್ ಅನ್ನು ನಿಮ್ಗೆ ತೋರಿಸ್ತಿದ್ದೇನೆ. ಇಲ್ಲಿ ನೋಡಿ, Staze 929 Gloss Lock 2 in 1 liquid lipstick ಉಂಟು, ಬಾರಿ ಒಳ್ಳೇದುಂಟು. ಹಾಗೆ ಕೆಲವರು ಉಂಟಲ್ಲ, ಈಗ ಲಿಪ್ಸ್ಟಿಕ್ ಎಲ್ಲ ಅಪ್ಲೈ ಮಾಡಿದಾಗ ಡ್ರೈ ಆಗ್ತದೆ, ಅದರ ಬದಲು ನಿಮ್ಗೆ ಉಂಟಲ್ಲ ಈ ರೀತಿ ನೋಡಿ, ಇಲ್ಲಿ ಲಿಕ್ವಿಡ್ ಲಿಪ್ಸ್ಟಿಕ್ ಕೂಡ ಉಂಟು, ಗ್ಲಾಸಿಯಾಗಿ ಕಾಣುವ ಹಾಗೆ ಇಲ್ಲಿ ಒಂದು ಜೆಲ್ ಕೂಡ ಉಂಟು. ಹಾಗೆ ಎರಡು ಕೂಡ ಒಂದರಲ್ಲೇ ಬರ್ತದೆ. ಸ್ಟೇಜ್ ಅವರ 6 ಶೇಡ್ ನ ಲಿಕ್ವಿಡ್ ಲಿಪ್ಸ್ಟಿಕ್ ಉಂಟು. ಕೈಗೆ ಅಪ್ಲೈ ಮಾಡಿ ತೋರಿಸ್ತೇನೆ, ಮತ್ತೆ ನಾನು ಇಲ್ಲಿಗೆ ಲಿಪ್ಸಿಗೆ ಅಪ್ಲೈ ಮಾಡಿ ತೋರಿಸ್ತೇನೆ. ಬಾರಿ ಒಳ್ಳೇದುಂಟು, ಒಂಥರ ಶೈನಿಂಗ್ ಲುಕ್ ಬಾರಿ ಚಂದ ಕಾಣ್ತದೆ. ಫಸ್ಟಿಗೆ ಕೈಗೆ ಹಾಕಿ ತೋರಿಸ್ತೇನೆ ನೋಡಿ. ಇದು Staze 929 Gloss Lock 2 in 1 liquid lipstick. ಇದು ಫಸ್ಟ್ ಶೇಡ್. ಹಾಗೆ ಇದು ನಿಮ್ಗೆ ಕಾಣ್ತಿರ್ಬೋದು ಪೀಚ್ ನ್ಯೂಡ್ ಶೇಡ್ ಕೈಗೆ ಹಾಕ್ತಿದ್ದೇವೆ. ಸೆಕೆಂಡ್ ಶೇಡ್ ನೋಡ್ತಿರ್ಬೋದು, ಅದರ ಪ್ಯಾಕೇಜ್ ನೋಡಿ ಈ ರೀತಿ ಉಂಟು, ಪಿಂಕ್ ನ್ಯೂಡ್ ಶೇಡ್ ಇದು. ಹಾಗೆ ಥರ್ಡ್ ಇದು ಪಿಂಕ್, ಪಾಪ್ ಆಫ್ ಪಿಂಕ್, ನೋಡುವಾಗ್ಲೇ ನಿಮ್ಗೆ ಇಷ್ಟ ಆಗ್ಬೋದು ನೋಡಿ. ನಾಲ್ಕನೇ ಶೇಡ್ ಇದು ನ್ಯೂಡ್ ಬ್ರೌನ್ ಶೇಡ್, ಎಲ್ಲ ಕಡೆ ಕೂಡ ಇದನ್ನು ಹಾಕೊಂಡು ಹೋಗ್ಬೋದು. ಐದನೇದು ಬ್ರೌನ್ ಕಲರ್, ಹಾಗೆ ನಿಮ್ಗೆ ನೋಡ್ಬೋದು ನೋಡಿ ಎಷ್ಟು ಚಂದ ಉಂಟು ಅಂತೇಳಿ. ಹಾಗೆ ಆರನೇ ಶೇಡ್ ಈ ರೀತಿ ಬರ್ತದೆ, ಪ್ಯಾಕೇಜ್ ಈ ರೀತಿ ಉಂಟು ನೋಡಿ. ನಾನೀಗ ಅಪ್ಲೈ ಮಾಡಿ ತೋರಿಸ್ತೇನೆ. ಶೇಡ್ ನಂಬರ್ 3 ಇದು. ಮಾಯ್ಶ್ಚರ್ ಲಾಕ್ ಟೆಕ್ನಾಲಜಿ ಇರೋದ್ರಿಂದ ಬೆಳಿಗ್ಗೆ ಹಾಕಿದ್ದು ಸಂಜೆದವರೆಗೆ ಎಂತ ಆಗುದಿಲ್ಲ. ಹಾಗೆ ಇದು ಟ್ರಾನ್ಸ್ಫರ್ ಪ್ರೂಫ್ ಮತ್ತೆ ವಾಟರ್ ಪ್ರೂಫ್ ಕೂಡ. ನಿಮಗೆ ಕಾಣ್ತಿರ್ಬೋದು ನೋಡಿ, ಅಪ್ಲೈ ಮಾಡ್ತಾ ಇದ್ದೇನೆ. ಅಪ್ಲೈ ಮಾಡಿದ ನಂತರ ಒಂದು ಸ್ವಲ್ಪ ಸೆಕೆಂಡ್ ವೇಟ್ ಮಾಡಬೇಕು, ಜಾಸ್ತಿ ಅಲ್ಲ, ಒಂದು 30 ಸೆಕೆಂಡ್ ವೇಟ್ ಮಾಡಿ ನಂತರ ಗ್ಲಾಸ್ ಅನ್ನು ಅಪ್ಲೈ ಮಾಡಿ. ಡ್ರೈ ಆಗಿದೆ, ಹಾಗೆ ಇನ್ನು ಗ್ಲಾಸ್ ಅನ್ನು ಅಪ್ಲೈ ಮಾಡ್ತಿದ್ದೇನೆ ನೋಡಿ ಯಾವ ರೀತಿ ಕಾಣ್ತದೆ ಅಂತ ಹೇಳಿ. ಶೈನಿಂಗ್ ಆಗಿ ತುಂಬಾ ಚಂದ ಕಾಣ್ತದೆ. ಅಪ್ಲೈ ಮಾಡುವಾಗ್ಲೇ ಬೇಗ ಅಂಟುತ್ತದೆ, ಅಂದ್ರೆ ಎಷ್ಟು ಚಂದ ಅಂಟುತ್ತದೆ ನೋಡಿ, ನಿಮ್ಗೆ ನೋಡ್ತಿರ್ಬೋದು. ಕ್ಲೀನ್ ಆಗಿ ಪರ್ಫೆಕ್ಟ್ ಆಗಿ ಅಂಟುತ್ತದೆ ನೋಡಿ ಈ ರೀತಿ. ನೋಡಿ, ನಾನೊಂದು ಗ್ಲಾಸ್ ಅನ್ನು ತಗೊಂಡಿದ್ದೇನೆ, ನಿಮ್ಗೆ ತೋರಿಸ್ತೇನೆ. ನೀರು ಕುಡಿದ್ರು ಅದರ ಗ್ಲಾಸ್ ಅಲ್ಲಿ ಯಾವುದೇ ರೀತಿಯ ಕಲರ್ ಲಿಪ್ನ ಅದು ಲಿಪ್ಸ್ಟಿಕ್ ನ ಕಲರ್ ಅಂಟುದಿಲ್ಲ ನೋಡಿ, ನೀವು ನೋಡ್ತಿರ್ಬೋದು ಅಷ್ಟು ಚಂದ ಅಪ್ಲೈ ಆಗ್ತದೆ ಲಿಪ್ಸಿಗೆ. ಹಾಗೆ ಯಾವುದೇ ರೀತಿಯ ಸ್ಪ್ರೆಡ್ ಎಲ್ಲ ಆಗುದಿಲ್ಲ. ಹಾಗೆ ನೆಕ್ಸ್ಟ್ ನೋಡಿ, ಸೆಕೆಂಡ್ ಶೇಡ್, ಇದು ಶೇಡ್ ನಂಬರ್ 1. ಹಾಗೆ ಇದನ್ನು ಕೂಡ ಅಪ್ಲೈ ಮಾಡಿ ತೋರಿಸ್ತೇನೆ. ಹಾಗೆ ಇದು ಕೂಡ ಹಾಗೆ ಒಂದು ಅಪ್ಲೈ ಮಾಡಿದ ತಕ್ಷಣ ಅಪ್ಲೈ ಆಗ್ತದೆ. ಬಾರಿ ಚಂದ ಉಂಟು ನೋಡಿ, ನಿಮ್ಗೆ ಕಾಣ್ತಿರ್ಬೋದು. ಡ್ರೈ ಆಗಿದೆ ನೋಡಿ, ಮತ್ತೆ ಗ್ಲಾಸ್ ಅನ್ನು ಅಪ್ಲೈ ಮಾಡ್ಬೋದು. ಹಾಕಿದ ನಂತರ ಅಂತೂ ಭಾರಿ ಚಂದ, ಒಂಥರ ಚಂದ ಶೈನಿಂಗ್ ಕಾಣ್ತದೆ. ಸ್ವಲ್ಪ ಕೂಡ ಸ್ಪ್ರೆಡ್ ಆಗುದಿಲ್ಲ, ಅಷ್ಟು ಚಂದ ಅಪ್ಲೈ ಆಗ್ತದೆ. ನಿಮ್ಗೆ ಯಾರಿಗೆ ಬೇಕಾದ್ರೂ ಇದನ್ನು ತಕೊಳ್ಬಹುದು. ಅಂದ್ರೆ ಯಾರಿಗಾದ್ರೂ ತುಂಬಾ ಲಾಂಗ್ ಲಾಸ್ಟಿಂಗ್ ಬೇಕು ಅಂತ ಆದ್ರೆ ಈ ರೀತಿಯ ಲಿಪ್ಸ್ಟಿಕ್ ಅನ್ನು ತಕೊಳ್ಬಹುದು. ಕಲರ್ ಲಾಕ್ ಟೆಕ್ನಾಲಜಿ ಇರೋದ್ರಿಂದ ಲಿಪ್ಸ್ ಕೂಡ ಫ್ರೆಶ್ ಆಗಿ ಕಾಣ್ತದೆ. 12 ಅವರ್ಸ್ ಲಾಂಗ್ ಲಾಸ್ಟಿಂಗ್ ಇರ್ತದೆ, ಯಾವುದೇ ರೀತಿ ಸ್ಪ್ರೆಡ್ ಆಗ್ಲಿ ಎಂತ ಆಗುದಿಲ್ಲ. ಹಾಗೆ ನಿಮ್ಗೆ ಇದನ್ನು ಯಾರಿಗಾದ್ರೂ ಬೇಕಿದ್ರೆ staze.com ಅಲ್ಲಿ ನಮ್ಮ ಕೂಪನ್ ಕೋಡ್ HALLI2025 ಹಾಕಿದ್ರೆ ನಿಮ್ಗೆ 15% ಡಿಸ್ಕೌಂಟ್ ಅಲ್ಲಿ ಸಿಗ್ತದೆ. Amazon, Nykaa, Purplle ಅದರಲ್ಲಿ ಕೂಡ ಅವೈಲೇಬಲ್ ಉಂಟು. ಯಾರಿಗಾದ್ರೂ ನಿಮ್ಗೆ ಇಷ್ಟವಾದ ಶೇಡ್ ಅನ್ನು ಬೇಕಿದ್ರೆ ತಕೊಳ್ಬಹುದು. ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೇವೆ, ನೀವು ಮತ್ತೆ ತಕೊಂಡು ನೋಡಿ, ಮತ್ತೆ ಅಪ್ಲೈ ಮಾಡಿ, ನಿಮ್ಗೆ ಕೂಡ ಖುಷಿ ಆಗ್ತದೆ. ಮತ್ತೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸ್ಬೋದು. ಸ್ವಲ್ಪ ಮಳೆ ಬಿಟ್ಟ ಕಾರಣ, ಮಳೆ ಬಿಟ್ಟಿದೆ ಇವತ್ತು, ಸ್ವಲ್ಪ ಕಡಿಮೆ ಉಂಟು. ಕಾಯಿ ತೆಗಿಲಿಕ್ಕೆ ಹೋಗುವ ಅಂತೇಳಿ. ನಮ್ಮ ತೋಟದಲ್ಲಿ ಜಾಸ್ತಿ ಹಲಸಿನಕಾಯಿ ಆಗಿದೆ, ಅದು ನಮಗೆ ಗೊತ್ತಿಲ್ಲದೆ ಆದ ಹಲಸಿನಕಾಯಿ.
ಅದನ್ನು ತೆಗಿಲಿಕ್ಕೆ ಕೂಡ ಆಗುದಿಲ್ಲ, ಅಂದ್ರೆ ಮೇಲೆ ಉಂಟು ಅದು.
ಹಾಗೆ ಅಪ್ಪ ತೆಗಿತಾರೆ ಅಂತ ಹೇಳಿದ್ದಾರೆ, ಹಾಗೆ ನಾವು ಹೋಗ್ತಿರೋದು. ಅಪ್ಪ ಹತ್ತಿದ್ದಾರೆ ಹಲಸಿನ ಮರಕ್ಕೆ. ಅದನ್ನೀಗ ಕೆಳಗೆ ಹಾಕಿದ್ರೆ ಅದು ಪಚಿಕ್ಕಾಗುದಿಲ್ವಾ ಹಲಸಿನಕಾಯಿ?
ಹ? ಅದು ಪಚಿಕ್ ಅದು ಕಾಯಿ ಆಗ್ಲಿಕ್ಕಿಲ್ಲ ಅಷ್ಟೇ. ಮತ್ತೆಂತ ಮಾಡುದು, ಹೇಗೆ ತೆಗೀತದ ಅಷ್ಟು ದೊಡ್ಡದನ್ನು?
ಅದೀಗ ಬೀಳುದಿಲ್ಲ ಅಲ್ಲ ಕೆಳಗೆ ಬಿದ್ದರೆ?
ಇಲ್ಲಿ ಬೀಳ್ಬೋದು, ಈಚೆ ಹಾಕ್ತಾರೆ. ಮತ್ತೆಂತ ಮಾಡುದು ನಾವು? ತೆಗೆದು ಅದನ್ನು. ಅದು ಅಷ್ಟು ದೊಡ್ಡದುಂಟು.
ಅಯ್ಯೋ,
ಏ, ಅದು ಕಟ್ಟಾಯ್ತು.
ಸುಂದರ ಮತ್ತೆ ಸುಂದರಿ. ಈಗ ಸುಂದರಿ ಕೊಡ್ತಿದ್ದಾರೆ ಕೊಕ್ಕೆಯನ್ನು. ಸುಂದರಿ ಇವರಿಗೆ ಕೊಕ್ಕೆಯನ್ನು ಕೊಡ್ತಿದ್ದಾರೆ ಸುಂದರನಿಗೆ.
ಹಣ್ಣಾಗಿ ಬಿದ್ದು
ಬಿತ್ತು. ಯಪ್ಪಾ. ಹಪ್ಪಳ ಹಾಕ್ಲಿಕ್ಕೆ ಮಳೆ, ಹಪ್ಪಳ ಹಾಕ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ, ಎಂತ ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ. ತೆಗೆಯುದು ವೇಸ್ಟ್ ಆದ ಅಂತ ಹೇಳಿ. ಅಬ್ಬಾ, ಎಲ್ಲ ಕಣಿಗೆ ಬಿತ್ತು, ಅಲ್ಲಿ ನೀರುಂಟು.
ಶೋ, ಕಣಿಗೆ ನೀರಿಗೆ ಬಿತ್ತು.
ತಕೊಂಡು ಹೋಗುದು ಇಷ್ಟು ದೊಡ್ಡದನ್ನು.
ಭಯಂಕರ ದೊಡ್ಡದುಂಟಲ್ಲ. ಓ, ಆ ಕಾಯಿ ಬಾಗಾಗಿದೆ.
ಅದು ಕಾಯಿ. ಇದು ಕಟ್ಟಾದದ್ದು. ಶಪ್ಪಾ. ಇದು ಹಾಳಾಗ್ಲಿಕ್ಕೆ ಉಂಟು, ಅದು ಪಡಿಸ್ಲಾಕ್ಬೋದು ಅಂತಲ್ಲ.
ಸೊಳ್ಳೆ ಭಯ. ಉಪ್ಪಳಚಿ ಹಾಕ್ಬೋದು. ಆಚೆ ಆಚೆ ಕಣಿದ್ದು ನೋಡು, ಆಚೆ ನೋಡು ಕಣಿಗೆ.
ಕಾಣಿದ್ದು ಅಲ್ಲಿ ಉಂಟು ಅಲ್ಲಿ.
ಮೂರು ಇಲ್ಲಿ ಬಿದ್ದಿದೆ, ಇಲ್ಲಿ ಉಂಟು.
ಇನ್ನು ದೊಡ್ಡದಾಗ್ಲಿಕ್ಕೆ ಉಂಟಾ ಅಂತ ಇದೆಯಲ್ಲ.
ಹೌದಾ ಅಂತ ಆಚೆದ್ದು. ಈ ಸಲ ಎಂಥದೋ ಆಗಿದೆ ಅದಕ್ಕೆ, ದೊಡ್ಡ ದೊಡ್ಡ ಹಲಸಿನ ಕಾಯಿ.
ಅದು ಕಾಯಿ. ಅದ್ರ ಕಲರ್ ಅಷ್ಟಾಗುದು ಇದರಲ್ಲಿ, ನಮ್ಗೆ ಗೊತ್ತಿಲ್ಲ ಅದು.
ಹ್ಮ್. ಎಂಥದೋ ಅದಕ್ಕೆ ಎಂಥದೋ ಆಗಿದೆ. ಈ ಸಲ ಇವರಿಗೆ ಒಮ್ಮೆ ಈ ರೀತಿ ಹಲಸಿನ ಹಣ್ಣು ಕೊಟ್ಟು ನಾನು ಸೈಲೆಂಟ್ ಆಗ್ತೇನೆ ಅಂತ ಹೇಳಿ ಈ ಮರ ಒಮ್ಮೆ ತುಂಬ ವರ್ಷದ ನಂತರ.
ಹ್ಮ್. ನಂತರ ಎಲ್ಲ ಆಗ್ಲಿಲ್ಲ.
ಹಾ, ತುಂಬ ಅಂದ್ರೆ ಆಗ್ಲೇ ಇಲ್ಲ ಇದರಲ್ಲಿ, ಆಗದೆ ಫಸ್ಟ್ ಟೈಮ್ ಕೊಟ್ಟಿದೆ ನಮಗೆ.
ಫಸ್ಟ್ ಟೈಮ್ ಅದು. ಒಂದು ಸಾಕ ನಮ್ಗೆ, ಒಂದು ಸಾಕಾಗೋಯ್ತು.
ಧನ್ಯವಾದ ಮರ, ನಿಮಗೆ ಧನ್ಯವಾದ. ಹಾ,
ಒಂದು ಸಾಕಾದಿತ್ತು.
ಈ ಸೊಳ್ಳೆಯಿಂದ ನನ್ನದು ರಕ್ತ ಎಲ್ಲ ಹೀರಿ ಸರಿ ಮಾಡ್ತದೆ ಅಬ್ಬೋ. ಈಗ ಸುಂದರ ಸುಂದರಿ ಹೊರಡಿದ್ರು.
ಅದು ತಗೊಂಡು ಹೋಗುದು ಭಯಂಕರ ಭಾರ.
ಹಾಗೆ ನನಗೆ ನೋಡಿ ಇದನ್ನು ತರ್ಲಿಕ್ಕೆ ನನಗೆ ಬಿಟ್ಟಿದ್ದಾರೆ. ನನಗೆ ಅದು ಈಗ ತರ್ಲಿಕ್ಕೆ ಭಯಂಕರ ಭಾರ ಉಂಟು ಅಬ್ಬೋ. ಮಿನಿ ಸುಂದರಿ ಈ ಕೊಕ್ಕೆಯನ್ನು ಇಟ್ಕೊಂಡು ಮತ್ತೆ ಇನ್ನೊಂದು ಕತ್ತಿಯನ್ನು ಇಟ್ಕೊಂಡು ಬರುದು. ಈ ಕೊಕ್ಕೆ ಎಷ್ಟು ಭಯಂಕರ ಭಾರ ಉಂಟು. ಹೋಗುವ, ಎಳ್ದುಕೊಂಡು ಹೋಗುದು. ಅದೆಂತ ವಾಪಸ್ ಬರುದಾ? ವಾಪಸ್ ಬರುದು.
ಹೋಗುದು ಬರ್ತದೆ.
ಹ್ಮ್
ಹೇಗೆ ಒಮ್ಮೆ ತಗೊಂಡು ಹೋಗುದು?
ಹ್ಮ್ ಹೋಗಿ ಹೋಗಿ ಬರ್ತಾನೆ.
ಹೋಗ್ಲಿಕ್ಕೆ ಕೂಡ ಆಗುದಿಲ್ಲ. ಅದು ನಾನು ಮುಟ್ಟ ತರಲಿಲ್ಲ ಅಂತ.
ಹಾ, ಮುಟ್ಟಲೆ ಬಾಕಿ ಆಗಿದೆ ಅಲ್ಲ. ಇಲ್ಲಿಂದ ಸಾಧಾರಣ ಉಂಟಲ್ಲ, ನಮ್ಮ ತೋಟದಿಂದ ಹೋಗ್ಲಿಕ್ಕೆ ಭಯಂಕರ ಕಷ್ಟ ನೋಡಿ. ಈ ರೀತಿ ಮೇಲೆ ಹತ್ತಿ ಹೋಗ್ಬೇಕು, ಅದು ತುಂಬಾ ಇದುಂಟು ಮೇಲೆ ಹತ್ಲಿಕ್ಕೆ. ಹಾಗೆ ನೋಡಿ, ಎರಡು ತಂದಾಯ್ತು. ನಪ್ಪ ತರ್ಲಿಕ್ಕೆ ಹೋಗಿದ್ದಾರೆ. ಇನ್ನೊಂದು ತರುದು, ಇನ್ನೊಂದು ಭಾಗ ಆಗಿದೆ ಅಲ್ಲ, ಅದು ಯಾವುದಾದೊಂದು ಕಾಡು ಪ್ರಾಣಿ ತಿನ್ಲಿ. ನೋಡಿ, ಇನ್ನೊಂದು ಎರಡು ಸಹ ತಂದ್ರು ಅಪ್ಪ.
ಒಂದಲ್ಲಿ ಉಂಟು, ಅದು ಕಟ್ಟಾಗಿದೆ.
ಕಟ್ಟಾಗಿದೆ,
ಅದು ನೀರಲ್ಲೆಲ್ಲ ಬಿದ್ದು ಉಪ್ಪಳಸಲಿ ಹಾಕ್ಲಿಕ್ಕೆ ಆಗುದಿಲ್ಲ, ನೀರೆಲ್ಲ ಬಿದ್ದು ಹಾಳಾಗ್ತದೆ.
ಆಗುದಿಲ್ಲ. ಇದು ಮದ್ದು ಬಿಟ್ಟದ್ದು ಇದಕ್ಕೆ, ಯಾವುದಕ್ಕೆ?
ತೋಟಕ್ಕೆ.
ತೋಟಕ್ಕೆ. ಹಾಗೆ ತಂದ್ರು. ಅದು ಅಲ್ಲಿಂದ ತರಲಿಕ್ಕೆ ತುಂಬಾ ಕಷ್ಟ ಉಂಟು ಮಾತ್ರ, ತರಲಿಕ್ಕೆ ಆಗುದಿಲ್ಲ.
ಅದೊಂದು 25 ಕೆಜಿ ಇರ್ಬೋದು, ಒಂದು ಅಷ್ಟು ಭಾರ ಉಂಟದು.
ಅಷ್ಟು. ಕಣ್ಣ ಚ ಸಂಜೆ ಆಯ್ತು, ಹಾಗೆ ಕಣ್ಣ ಚ ಕುಡಿಯುವಲ್ಲ. ಅಕ್ಕಿ ಉಂಡೆ ಮೊನ್ನೆದು ಖಾಲಿಯಾಗಿ ಈಗ ಪುನಃ ಮಾಡಿದ್ದು ಅಮ್ಮ ಅಕ್ಕಿ ಉಂಡೆ. ಇದು ಅಕ್ಕನ ಮಗನಿಗೆ ಇಷ್ಟ
ಹಾಗೆ ಮಾಡಿದ್ದು.
ಮಾಡಿದ್ದು ಅಕ್ಕಿ ಉಂಡೆ, ಸ್ವೀಟ್ ಸ್ವೀಟ್ ಅಕ್ಕಿ ಉಂಡೆ
ಬೆಲ್ಲದ್ದು.
ನೋಡಿ ಮಳೆಗೆ ನಮ್ಮ ಮನೆಯದ್ದು ಬಸಳೆ ದೊಂಪ ಹೇಗೆ ಬಿದ್ದಿದೆ ಅಂತ, ಓರೆ ಕೂರೆಯಾಗಿ ಬಿದ್ದಿದೆ ನೋಡಿ, ಎಲ್ಲ ಒಂದು ಸೈಡ್ ಬಿದ್ದಿದೆ. ಹೀಗೆ ಇಲ್ಲಿ ನೋಡಂತೆ ಎಂತಾಗಿದೆ ಅಂತ,
ಎಂತಾಗಿದೆ?
ಬಿದ್ದಿದೆ ಅಂತ.
ಇಲ್ಲ,
ಮ್ಯಾಂಗೋ ಟ್ರೀ ಇಲ್ಲ ಈಗ ಇಲ್ಲಿ. ಇದು ಇದು ಬಸಳೆ ಉಂಟಲ್ಲ ಅದು. ಇಲ್ಲಿ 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 ಅಣಬೆ ನೋಡಿ, ಇನ್ನೊಂದು ಅಣಬೆ, ಅಲ್ಲಿ ಒಂದು ಚಿಕ್ಕ ಅಣಬೆ. ಅಣಬೆ ಮಶ್ರೂಮ್ ಕಾಲು ತೆಗೆ ಅಂತ. ಇಲ್ಲಿ ದೊಡ್ಡ ಅಣಬೆ ಉಲ್ಟಾಗಿ ಬಿದ್ದಿದೆ. ಇಲ್ಲಿ ಸಹ ಉಂಟು ಮಶ್ರೂಮ್. ಇದು ನೋಡಿ, ಬೆಳಿಗ್ಗೆ ತುಂಬಾ ಇತ್ತು ಹೊಸ. ಬೆಳಿಗ್ಗೆ ಮಳೆ ಬರ್ತಿತ್ತು, ಈಗ ಮಳೆ ನಿಂತಿದೆ. ಮ್ಯಾಂಗೋ ಟ್ರೀ ಅಲ್ಲವ ಇದು?
ಮತ್ತೆ?
ಇದು ಮಶ್ರೂಮು. ಇದು ನೋಡಿ, ನೀನು ಎಲ್ಲಿ ಇಡುದು? ಮಶ್ರೂಮ್ ಅದು. ಇದು ಮ್ಯಾಂಗೋ ಟ್ರೀ. ಇವನು ಹೇಳುದು ಇಲ್ಲಿ ಮ್ಯಾಂಗೋ ಟ್ರೀ ಬಿದ್ದಿದೆ ಅಂತ.
ಇದು ಮತ್ತೆ?
ಮ್ಯಾಂಗೋ ಟ್ರೀ ಅಲ್ಲ. ಬಸಳೆ.
ಬಸಳೆ.
ಬಸಳೆ ಗೊತ್ತಿಲ್ವಾ ನಿನಗೆ?
ದೊಡ್ಡದು.
She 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 she, ಕೈಯಲ್ಲಿ ಮುಟ್ಲಿಕ್ಕೆ ಹೋಗುದು. ಎಂತ ವಿಶೇಷ ಅಲ್ಲ? ಮಳೆ ಬಂದೆಲ್ಲ ಭಯಂಕರ ಅಲ್ಲ, ಕೊಚ್ಚಿಕೊಂಡೆಲ್ಲ ಹೋಗ್ತಿದ್ದೀರಾ? ಆ, ಆ, ಆ. ಹೋಗುವ?
ಯಾಕೆ?
ಇನ್ನು ಹೋಗುದು.
ಯಾಕೆ?
ಇದು ಸೊಳ್ಳೆ ಉಂಟು, ಸೊಳ್ಳೆ.
ಇಲ್ಲಿ ಇದಲ್ಲೇ.
ಇರ್ಲಿ.
ಇಲ್ಲಿ.
ಸೊಳ್ಳೆ ಇದ್ರೆ ನಿನ್ನ ರಕ್ತವನ್ನೆಲ್ಲ ಹೀರಿ ಸರಿ ಮಾಡ್ತದೆ.
ಇನ್ನು ಕೈಗೆ ಆಗಿದ್ದು ಬ್ಲೂ ಕಲರ್.
ಇರ್ಲಿಯಾ? ಹೌದು ನೋಡಿ, ಸಂಜೆ, ಸಂಜೆ ಅಲ್ಲ, ರಾತ್ರಿ 7:30 ಆಯಿತು. 7:30 ಹಾಗೆ ಪುಂಡಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇವೆ. ಪುಂಡಿ ಪುಂಡಿ ಬೇಯ್ತಾ ಉಂಟು. ಇದು ಮಾಡಬೇಕು ಶಾವಿಗೆ ಅಕ್ಕನಿಗೆ. ಹಾಗೆ ಮಾಡುದು ನಾವು ಎಲ್ಲರೂ ಸೇರಿ. ಮಳೆ ಬಂದರೆ ಚಂದ ಆಗ್ತದೆ. ಇದು ಪಿರಿ ಪಿರಿ ಮಳೆ ಬರಬೇಕು, ಬರ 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 ಮಳೆ ಬರಬಾರ್ದು. <laughs> ಪಿರಿ ಪಿರಿ ಮಳೆ ಬಂದರೆ ಈ ರೀತಿ ಬಿಸಿ ಖುಷಿ ಆಗ್ತದೆ ಕೂತ್ಕೊಳ್ಳಿಕ್ಕೆ. ಅದು ಮೇಲೆ ಕಟ್ಟಿಗೆ ಹಾಕಿ ಇಟ್ಟದ್ದು ಅಮ್ಮ ಅಂತ. ಯಾಕಂತ ಹೇಳಿದ್ರೆ ಅದು ಅದರ ಮುಚ್ಚಳ ಉಂಟಲ್ಲ, ಆ ತೊಂದರಿದು ಮುಚ್ಚಳ, ಅದು ಲೂಸ್ ಆಗ್ತದೆ. ಅದಕ್ಕೆ ಟೈಟ್ ಇದ್ರೆ ಬೇಗ ಬೇಯ್ತದೆ ಪುಂಡಿ, ಅದಕ್ಕೋಸ್ಕರ ಇಟ್ಟದ್ದು. ಶಾವಿಗೆ ರೆಡಿ ನೋಡಿ, ಇಷ್ಟು ಶಾವಿಗೆ ಆಗಿದೆ ನೋಡಿ. ಈ ಗಿಡದಲ್ಲಿದ್ದ ಹುಳ ನೋಡಿ ಅಂತೆ, ನಿನ್ನ ಮೇಲೆ ಹಾರ್ತದೆ. ಹೋಗು, ಹೋಗು.
ಆಚೆ ಹೋಗು, ಹಾರ್ತದ.
ಹಾರ್ತದೆ ನೋಡಿ.
ಚೂಪು ಚೂಪು ಉಂಟು.
ಇದು ಗೊತ್ತೇ ಆಗುದಿಲ್ಲ ಇದ್ದದ್ದು, ಎಲೆಲ್ಲ ತಿಂದಿದೆ ನೋಡಿ.
ಬಿಚ್ಚುತ್ತೇನೆ.
ಇದನ್ನಿನ್ನು ಸಾಯಿಸುದು.
ಕಿಚನಲ್ಲಿ
ಸಾಕು.
ಗ್ರೀನ್ ಹುಳ ಇಲ್ಲಿ.
ಅದು ಯಾಕೆ?
ಆ ಹುಳವನ್ನು ಸಾಯಿಸುದು, ಸಾಯಿಸ್ಲಿಕ್ಕೆ ಅದನ್ನು. ಮತ್ತೆಂತ ಮಾಡುದು? ಅದು ಫುಲ್ ಫುಲ್ ಇದು ಮಾಡ್ತದೆ, ಎಂತ ಎಲೆಯನ್ನೆಲ್ಲ ತಿಂತದೆ. ನೋಡಿ, ಇದ್ರಲ್ಲಿ ಇದ್ದದ್ದು ಎಲ್ಲ ಎಲೆ ತಿಂದು ಹೂವೆಲ್ಲ ಹಾಳಾಗಿ ಹೋಗ್ತದೆ. ಹಾಗೆ ಈಗ ಮಧ್ಯಾಹ್ನ ಆಯಿತು, ಅಕ್ಕ ಇನ್ನು ಹೊರಡುದು. ಇಷ್ಟು ದಿನ ಮನೆಯಲ್ಲಿದ್ಲು, ಹಾಗೆ ಇನ್ನು ಹೊರಡುದು. ಹಾಗೆ ಅಮ್ಮನ ದೊಡ್ಡ ಮಗಳು ಅಂದರೆ ನನ್ನ ಅಕ್ಕ ತೆಗೆದ ಹೊಸ ಕಾರ್ ಇದುವೇ ನೋಡಿ. ಹಾಗೆ ಇನ್ನು ಸ್ವಲ್ಪ ದಿನ ಮನೆಯಲ್ಲಿದ್ಲು, ಒಂದು ಸ್ವಲ್ಪ ವಾರ ಇದ್ದು ಮಗನಿಗೆ, ಅಕ್ಕನ ಮಗನಿಗೆಲ್ಲ ರಜೆ ಇತ್ತಲ್ಲ, ಹಾಗೆ ಬಂದಿದ್ರು. ಹಾಗೆ ಇನ್ನು ಮನೆಗೆ ಹೋಗುದು. ಇನ್ನು ಸ್ಕೂಲ್ ಸ್ಟಾರ್ಟ್ ಆದ ನಂತರ ಇನ್ನು ಸದ್ಯಕ್ಕೆ ಮನೆಗೆ ಬರ್ಲಿಕ್ಕೆ ಆಗುದಿಲ್ಲ, ಸ್ಕೂಲ್ ಇರ್ತದಲ್ಲ ಮಕ್ಕಳಿಗೆ. ಹಾಗೆ
ನನಗೆ ಬರ್ತದೆ ಡ್ರೈವಿಂಗ್.
ಹಾಗೆ ಇದು ಅವತ್ತು 2 ಇಯರ್ ಮೊದಲೊಮ್ಮೆ ತೋರಿಸಿದ್ದೇವಲ್ಲ.
ತೋರಿಸಿದೆ ಒಂದು ಕಾರನ್ನು, ಅದನ್ನು ಕೊಟ್ಟು ಈಗ ವಾಪಸ್ ತೆಗ್ದದ್ದು, ಇನ್ನೊಂದು ತೆಗ್ದದ್ದು.
2 ವರ್ಷದ ಮೊದಲು ಹೊಸ ಕಾರ್ ತೆಗೆದಿದ್ರು, ಅದನ್ನು ಈಗ ಚೇಂಜ್ ಮಾಡಿ ಈಗ ಈ ಕಾರು ಹೊಸತು ತೆಗೆದದ್ದು. ಹಾಗೆ ನೋಡಿ ಈ ರೀತಿ ಉಂಟು. ಮನೆಯಿಂದ ಕೆಲವೊಂದು ವಸ್ತುಗಳೆಲ್ಲ ತಕೊಂಡು ಹೋಗ್ಲಿಕ್ಕಿತ್ತು. ಹಾಗೆ ಇದರಲ್ಲಿ ಕೂಡ ಸ್ಪೇಸ್ ಉಂಟು ಈ ಕಾರಲ್ಲಿ. ಹಿಂದೆ ಸೈಡಲ್ಲಿರುವ ಸೀಟನ್ನು ಫೋಲ್ಡ್ ಮಾಡಿ ಅಲ್ಲಿ ಕೆಳಗೆ ಅಲ್ಲಿ ವಸ್ತುಗಳನ್ನೆಲ್ಲ ಇಡ್ಬೋದು. ಹಾಗೆ ಇದು 7 ಸೀಟಿನ ಕಾರ್. ಹಾಗೆ ಅದಕ್ಕೆ ಭಾವ ಇದು ಮಾಡ್ತಿದ್ದಾರೆ, ಸೀಟನ್ನೆಲ್ಲ ಫೋಲ್ಡ್ ಮಾಡ್ತಿದ್ದಾರೆ. ಕೆಲವೊಂದು ಮನೆಯಿಂದ ಕೆಲವೊಂದು ವಸ್ತುಗಳನ್ನೆಲ್ಲ ತಕೊಂಡು ಹೋಗ್ಲಿಕ್ಕಿತ್ತು, ಅವಳಿಗೆ ಅಕ್ಕನಿಗೆ ಅಲ್ಲಿ ಬೇಕಲ್ಲ ಹಾಗೆ. ಮತ್ತೆ ಇದರಲ್ಲಿ ಗ್ಲಾಸ್ ಎಲ್ಲ ಇಡ್ಲಿಕ್ಕೆ ಸ್ಪೇಸ್ ಉಂಟು. ಅದರ ಹತ್ರನೇ ಮೇಲೆ ನೋಡಿ ಅದು ಫ್ರಿಡ್ಜ್ ಕೂಡ ಇದರಲ್ಲಿ ಉಂಟು ಈ ಕಾರಲ್ಲಿ. ಹಾಗೆ ನೋಡಿ ಈ ರೀತಿ ಕಾಣ್ತದೆ. ಮತ್ತೆ ಈ ಟೈರಲ್ಲೆಲ್ಲ ಮಣ್ಣಾದದ್ದು ಉಂಟಲ್ಲ, ನಮ್ಮ ರೋಡು ಇದಾಗಿದೆ ಮಣ್ಣು ಅಂದ್ರೆ ನಮ್ಮ ರೋಡಲ್ಲಿ ಮಣ್ಣು ಮಳೆ ಬಂದು ಜಾಸ್ತಿ ಮಣ್ಣು ಇದಾಗ್ತದೆ. ಹಾಗೆ ಈ ರೀತಿ ಆಗಿದೆ. ಕ್ಲೀನ್ ಇದ್ದ ಕಾರ್ ಲಾಸ್ಟ್ ಈ ರೀತಿ ಮಣ್ಣು ಮಣ್ಣಾಗಿದೆ. ಕಾರಿಗೆ ಟೋಟಲ್ ಅವ್ರಿಗೆ 55 ಲಕ್ಷ, 53 ಲಕ್ಷ, ಮತ್ತೆ ಅದಕ್ಕೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸೇರಿಸಿ.
ಹತ್ಲಿಕ್ಕೇನೆ ಆಗುದಿಲ್ಲ ಅಂತೆ.
ತುಂಬಾ ಹೈಟ್ ಇದ್ದು.
ಹೈಟ್ ಉಂಟಾ? ನೀನು ಇವಾಗ ಕಾಣ್ದಿಲ್ವಾ ಅಂತ? ಕಾಣುದಿಲ್ಲ, ಸರ್ತ ಕುತ್ಕೋ, ಕಾಣುದಿಲ್ಲ.
ಆಗುದೇ ಇಲ್ಲ, ಇದು ತುಂಬಾ ಗುಂಡಿ.
ಗುಂಡಿ ಅಲ್ಲ, ಅಲ್ಲ ಅದು ಸೀಟ್ ಎತ್ತರ ಮಾಡ್ಲಿಕ್ಕೆ ಆಗ್ತದಲ್ಲ.
ಸ್ವಲ್ಪ ಹೈಟ್ ಮಾಡ್ಲಿಕ್ಕೆ ಇರ್ಬೋದು.
ನಂದು ಕಾಲು.
ಹಾ, ಅವನ ಕಾರ್ ಅಂತ ಹೇಳುದು.
ಅವನ ಕಾರ್ ಅಂತ.
ಹಾ, ಅವನ ಕಾರ್ ಅಂತ ಹೇಳುದು. ಎಲ್ಲ ಇಲ್ಲಿಂದ ಗಂಟು ಮುಟ್ಟೆ ತಕೊಂಡು ಹೋಗುದು ಇದೆಲ್ಲ.
ಇಲ್ಲಿಂದ ಮನೆಗೆ ಹೋಗುವಾಗ
ಇದು ತಿಂಡಿ ಸ್ವಲ್ಪ ಇಲ್ಲಿಂದ ನೋಡಿ, ತಿಂಡಿ ಮತ್ತೆ ಇದು ಬಾಳೆ ಎಲೆ.
ಅದೆಲ್ಲ ಇಲ್ಲಿಂದ.
ಉಂಟು, ಇಲ್ಲಿಂದ ಅದೆಲ್ಲ ಗಂಟು ಮುಟ್ಟೆ.
ಇಲ್ಲಿಂದ ಗಂಟು ಮೂಟೆ ಕಟ್ಕೊಂಡು ಹೋಗ್ಬೇಕು.
ಏ ನೀರು ಬೇಡ ಅಲ್ಲಿ ಮುಂದೆ. ಆ ಒಂದು ನೀರು ಕೊಡು. ಅದು ನೀರು ಸಾಕಾ? ಉಂಟಾ? ಉಂಟು.
Blue colour.
ನೀರು ಬ್ಲೂ ಕಾರಲ್ಲಿ ಅಲ್ಲಿ ಇಲ್ಲಿ ಇಟ್ಟು ಬಿಡುದು.
ಶೀಟ್ ಮೇಲೆ ಮಾಡಿ ಕಲ್ತೇನೆ ನೋಡಿ.
ನಾವು ಉದ್ದ ಅಲ್ಲ, ನಂಗೆ ಕೆಳಗಿರ್ಬೇಕು.
ಅದು ಹೋಗುವ ಫೋರ್ಸ್ ಅಲ್ಲಿ
ನಮ್ಮ ರೋಡ್ ನಮ್ಮ ಇದು ನೋಡಿ ನೋಡಿ ಅಂತೆ ಪ್ಲಾಸ್ಟಿಕ್.
ಅದು ಬಂದ್ ತೂತು ಸಹ ಆಯ್ತಾ? ಅದು ಟರ್ನ್ ಮಾಡಿ ಹೋಗುವಾಗ.
ಇಲ್ಲಿ ಸ್ವಲ್ಪ ಎತ್ತರ ಆಯ್ತು, ರಪಕ್ಕ ಅದು ಇದಾದದ್ದು.
ಇದಾಯ್ತು ಎಂತ ಹೇಳುದು?
ರೋಡ್ ಕೂಡ ಹಾಗೇನಾಗಿದೆ. ಇದನ್ನು ಹೀಗೆ ಮಾಡ್ಲಿಕ್ಕೆ ಆಗ್ತದೆ.
ಸರಿ ಮಾಡ್ಬೋದು. ಈಗ ಅಕ್ಕ ಇರುವಾಗ ಹೇಗೆ ಬಿಸಿಲಿತ್ತು, ಬೆಳಿಗ್ಗೆ ಮಳೆ ಇತ್ತು. ಈಗ ನೋಡಿ ಅಂತೆ ಮೋಡ ಮೋಡ.
ಭಯಂಕರ ಮೋಡ.
ಮಳೆ ಈಗ ಬರ್ತದೆ. ಅವ್ರದ್ದೆಷ್ಟು ಕಾರಿಗೆ ಆದದ್ದು? 53 ಲಕ್ಷ.
53 ಅಂತೆ, ಒಟ್ಟಿಗೆ 55.
53 ಲಕ್ಷದ್ದು, 55 ಲಕ್ಷ ಅವರಿಗೆ ಆಗಿದೆ ಆ ಕಾರಿಗೆ. ಅವರು 2 ವರ್ಷಕ್ಕೆ ಒಮ್ಮೆ ಚೇಂಜ್ ಆಗ್ತಾ ಇರ್ತದೆ ಕಾರ್ ಬೇರೆ ಬೇರೆ ಬೇರೆ. ಲಾಸ್ಟ್ ಟೈಮ್ ಹೊಸ ಕಾರ್ ತಗೊಂಡಿರುವಾಗ ನಿಮಗೆ ವಿಡಿಯೋ ಮಾಡಿದ್ದೆವು ಆಗ. ಈ ಸಲ ಇದೊಂದೆಷ್ಟು ಎಷ್ಟು ದಿನ ಆಗಿತ್ತು ತೆಗೆದು? 15-20 ದಿನ ಆಯ್ತಷ್ಟೇ ತೆಗೆದು. ಹಾಗೆ ಇನ್ನು ವಾಪಸ್ 2 ವರ್ಷ ಆದ ನಂತರ ಅದಕ್ಕಿಂತ ಚಂದದ ಇನ್ನು ಬೇರೆ ತೆಗಿತಾರೆ ಅವರದ್ದು. ಅದು ಅವರಿಗೆ ಅದೇ ಕೆಲಸ. ಅವರಿಗೆ ಅಂದ್ರೆ ಅವರಿಗೆ ಕಾರ್ನ ಕ್ರೇಜ್ ಇದ್ದವರಿಗೆ ಗೊತ್ತಿರ್ಬೋದು. ಎಲ್ಲ ಅಂದ್ರೆ ಬೇರೆ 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 ನೋಡ್ಲಿಕ್ಕೆ ತೆಗಿತಾರೆ. ಒಂದು ತೆಕೊಳ್ಳುವ ಇದು ಇರ್ತದಲ್ಲ. ಬಂತು ಮಳೆ. ಇಷ್ಟರೊಳಗೆ ಬಿಸಿಲಿತ್ತು, ಬಂತು.
ಬರ್ತಾ ಉಂಟು.
ಜೋರು ಮಳೆ ಈಗ ನೋಡಿ, ಓರೆ ಓರೆ ಮಳೆ ಅಂದ್ರೆ ಕ್ರಾಸ್ ಆಗಿ ಬರ್ತಾ ಉಂಟು ನೋಡಿ. ಅದದು ಗಾಳಿ ಉಂಟು, ಹನಿ ಹನಿ ಕ್ರಾಸ್.
ಗಾಂಧಾರಿದು.
ಗಾಂಧಾರಿ ಮುಂಚಿದ್ದು, ಗಾಂಧಾರಿ ಮೆಣಸಿದ್ದು.
ಒಣಗಿದ್ದು ಹಸಿ ಜಾಗ, ಹಸಿ ಅಲ್ಲ, ಒಣಗಿದ್ದು ತಂದು ಹಾಕಿದ್ರೆ ಆಯ್ತು, ಹಣ್ಣಾಗ್ತದೆ ಹಣ್ಣಾದದ್ದು ಇದ್ರೆ.
ಇದು
ಇಲ್ಲಿ ಹಾಕು. ಇದು ಇದು ಬೆಂಡೆಕಾಯಿದು ಹಾಕಿದ್ದು.
ಅಲ್ಲ, ಬಿಸಿಲು ಮಳೆ ನೋಡಿ ಹೇಗಿತ್ತು ಈಗ, ಬಿಸಿಲು ಮಳೆ. ಮಂಗನ ನರಿಯ ಮದುವೆ ನಡೀತಾ ಉಂಟು. ಮಳೆ ಹನಿತಾ ಉಂಟು ಸ್ವಲ್ಪ ಸ್ವಲ್ಪ.
ಅನಿದಂತ ವಾಪಸ್ ಬರ್ತದಾ?
ಬರ್ತದ ಅಂತ. ಹಾಗೆ ಇನ್ನು ವ್ಲಾಗ್ ಅನ್ನು ಮುಗಿಸುದು. ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.